ಸ್ಮೆಲ್ ಅಂದರೆ only breathe in, no breathe out.
ಬೋರ್ ಮಂಡೆ.
ಬನ್ನಿ ಈಗ ಹೋಗುವ, ಭಾಗ್ಯ ಕಾಯ್ತಿರುವಳು. ಇದು ಮಟನ್ ಅಂಚನೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಸ್ಯಾಂಡ್ವಿಚ್ ಮಾಡುವಾಗ ನೋಡಿ ಇಲ್ಲಿ ಎಕ್ಸ್ಪೈರಿ ಡೇಟ್ಸ್ ಹಾಕ್ತಾರೆ. ಯಾವಾಗ ಎಕ್ಸ್ಪೈರಿ ಆಗೋದು, ಯಾವಾಗ ಮ್ಯಾನುಫ್ಯಾಕ್ಚರ್ ಆದದ್ದು, ಯಾವಾಗ ಕೋಳಿ ಮೊಟ್ಟೆ ಇಟ್ಟದು, ಯಾವಾಗ ಎಕ್ಸ್ಪೈರಿ ಆಗ್ತದೆ, ಎಲ್ಲ ಡೇಟ್ಸ್ ಹಾಕ್ತಾರೆ. ಇದು ಮೊಟ್ಟೆ ಸ್ವಲ್ಪ ಬೇರೆವೇ ಉಂಟು, ಸ್ವಲ್ಪ ಉದ್ದ ಉಂಟು, ಇಲ್ಲಿ ಬಾತಿ ಹೋದಾಗೆ ಉಂಟು. TWINS ಉಂಟೇನೋ ಇದರೊಳಗೆ, ನೋಡುವ, ಓಪನ್ ಮಾಡಿ ನೋಡುವ. TWINS TWINS ಎರಡು ಯೋ ಯೋಕ್ ಉಂಟು, ಆ ಯೆಲ್ಲೋ ಪಾರ್ಟ್ ಎರಡು ಉಂಟು. TWINS ಮೊಟ್ಟೆ, ಬೆಳಿಗ್ಗೆ ಬೆಳಿಗ್ಗೆ TWINS. ತುಂಬ ರೇರ್ ಅಲ್ಲ ಇದು. ಯಾರಿಗಾದ್ರೂ ಹೀಗೆ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹೇರ್ ಕಟ್ಟಿಂಗ್ ಆಗ್ತಾ ಉಂಟು, ರಗಾಳೆ ಎಲ್ಲ.
ಹಾಯ್.
ಓ, ಇದು ಪ್ಲಕ್ಕಿಂಗ್ ಆಗ್ತಾ ಉಂಟು. ಇದ್ದ ನಾಲ್ಕು ಕೂದಲನ್ನು ಪ್ಲಕ್ ಮಾಡಿ ತೆಗಿತಿ
ಹ್ಮ್. ಏ ಜೋರವ.
ಎಲ್ಲ ತೆಗಿತಿದ್ದಾಳೆ, ಪ್ಲಕ್ ಮಾಡ್ತಿದ್ದಾಳೆ ನಾವು. ಪ್ಲೀಸ್.
ಬೋರ್ ಮಂಡೆ.
ತುಂಬ ಉದ್ದ ಬಂದಿದಾ? ತೆಗ್ದು ಬಿಡು. ಏ ಕಿಯಾ ಕಿಯಾ,
ಏಯ್. ಹ್ಮ್.
ಎಲ್ಲಿ ಹೋಗ್ತಿದ್ದೀರಕ್ಕ?
ಹ್ಮ್.
ಝೂಗೆ ಹೋಗುದಾ?
ಇವಳ ಇವಳನ್ನು ಇವಳನ್ನು ಝೂವಲ್ಲಿ ಬಿಟ್ಟು ಬರುದು ಮಂಗ.
ಮಂಗನ
ಮಂಕಿ ಮಂಕಿಯನ್ನು ಝೂವಲ್ಲಿ ಬಿಟ್ಟು ಬರ್ತೇನೆ.
ಜಿಮ್ಮೆಲ್ಲ ಆಯ್ತು, ಒನ್ ಫೋರ್ಟಿ ಸೆವೆನ್ ಆಯ್ತು ಬೆಳಿಗ್ಗೆ, ಒನ್ ಫೋರ್ಟಿ ಸೆವೆನ್. ಈಗ ಮನೆಗೆ ಹೋಗುದು. ಗಂಡ ಮತ್ತೆ ಮಗಳು ಅರ್ಧ ನಿದ್ದೆ ಆಯ್ತೇನೋ ಅವ್ರದ್ದು. ಆದ್ರೆ ಸಹ ಒಂದು ಒಳ್ಳೆ ವೈಬ್ಸ್ ರಮದಾನ್ ಟೈಮಲ್ಲಿ. ಯಾರು ಸಹ ಮಲಗುದಿಲ್ಲ, ಎಲ್ಲ ಸಹ ಆಚೆ ಈಚೆ ಓಡಾಡಿಕೊಂಡು, ಅಂಗಡಿ ಸಹ ಓಪನ್ ಇರ್ತದೆ. ಸೊ ಒಂದು ಒಳ್ಳೆಯ ವೈಬ್ಸ್, ಹೆದರಿಕೆ ಆಗುದಿಲ್ಲ, ಅಯ್ಯೋ ರಾತ್ರಿ ಕತ್ತಲೆ ಎಲ್ಲ ಎಂತ ಮಾಡುದು ಅಂತೇಳಿ ಇಲ್ಲ. ಒನ್ ಫೋರ್ಟಿ ಸೆವೆನ್ ಆದ್ರೆ ಸಹ ಬಾಂಬೆಲೆಲ್ಲ ಹೇಗೆ ಇಡೀ ದಿನ ಲೈಟ್ ಬಂದುಕೊಂಡು ಜನರು ಆಚೆ ಈಚೆ ಹೋಗಿಕೊಂಡಿರ್ತಾರೆ, ಸೇಮ್ ವೈಬ್ಸ್ ಇಲ್ಲಿ ಸಹ. ಈಗ ಮನೆಗೆ ಹೋಗಿ ರಪಕ್ಕ ಫ್ರೆಶನ್ ಅಪ್ ಆಗಿ ಚೋಚ, ಇವತ್ತಿನ ದಿನ ಮುಗೀತು. ರಾತ್ರಿ ಎಷ್ಟು ಅಂಗಡಿ ಓಪನ್ ಉಂಟು ನೋಡಿ, ಟೇಲರ್ ಅಂಗಡಿ ಸಹ ಓಪನ್ ಉಂಟು. ಬಟ್ಟೆ ಹೊಲಿಲಿಕ್ಕಿದ್ರೆ ರಾತ್ರಿಗೆ ಬಟ್ಟೆ ಸಹ ಹೊಲಿಬೋದು.
ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್. ಸ್ಯಾಟರ್ಡೇ ಮಾರ್ನಿಂಗ್ ಸ್ವಲ್ಪ ಹೊತ್ತಲ್ಲಿ ನನ್ನ ಕಸನ್ ಬರ್ತಿದ್ದಾರೆ, ಕಸನ್ ಬ್ರದರ್ ಹಾಗೂ ಅವರ ಮಗ ಬರ್ತಿದ್ದಾರೆ. ಸೊ ನೋಡುವ ಎಂತೆಲ್ಲ ಮಾಡ್ಲಿಕ್ಕೆ ಉಂಟು ಇವತ್ತು. ಎಂತ ಸಹ ಪ್ಲ್ಯಾನ್ ಇಲ್ಲ, ಗೋ ವಿತ್ the flow ಅಷ್ಟೇ. ಸೊ ನೋಡುವ ಎಂತೆಲ್ಲ ಇವತ್ತು ಶೆಡ್ಯೂಲಲ್ಲಿ ಪ್ಲ್ಯಾನ್ ಮಾಡ್ಬೋದು ಅಂತೇಳಿ. ಬಂದ್ಲು. ಹಾಯ್.
ನಾನು ಸಂಡೇ ಮಾರ್ನಿಂಗ್ಗೆ ಏಡಲ್ ಬಂತು, ಏಡಲ್.
ಸಂಡೇ ಮಾರ್ನಿಂಗ್ ಅಲ್ಲ ಅಕ್ಕ, ಇವತ್ತು Saturday, Saturday morning.
Saturday Saturday ಏಡಲ್ ಮಾಡ್ತಾರೆ, ಏಡಲ್.
ಏಡನ್, ನೀವು ದೋಸೆ ತಿನ್ನಿ ಅಕ್ಕ. ಮಧ್ಯಾಹ್ನದ ಊಟಗೆ ಎಲ್ಲ ತಯಾರಿ ಮಾಡಿ ಇಟ್ಟಿದ್ದೇನೆ. ಇನ್ನು ರಪಕ್ಕ ಊಟ ಮಾಡಿದರೆ ಆಯಿತು. Green peas pulao with mutton soup. ಇದು ನನ್ನ ಹಸ್ಬೆಂಡ್ ಮಾಡಿದ ಸ್ಪೆಷಲ್. ಎಂತ ನಾಲಿದ್ರ ಹೆಸರು ಎಂತ ಇಡುವ? ಮಟನ್ ಚಿಲ್ಲಿ,
ಹಾಯ್.
ಮಟನ್ ಅಂಚನೆ ಪೊಕ್ಕಡೆ ಡಿಶ್ ಇದು. ಹಾ, ಹೇಳಿ ಬಿಡಿ.
ನಾನು ಫುಡ್ ತಿನ್ನೋದು.
ಫುಡ್ ತಿನ್ನೋದು, ವೆರಿ ಗುಡ್. ಬಾರಿ ಕಮ್ಮಿ ತಿನ್ನೋದು, ಆದರೆ ಒಳ್ಳೇದು. ಇದು ಮಟನ್ ಅಂಚನೆ ಎಂತ ಅಂತಲ್ಲಿ ಅವರಿಗೆ ಗೊತ್ತಿಲ್ಲ ಇದರ ಹೆಸರು. ಮತ್ತೆ ಒಂದು ಕ್ವಿಕ್ ಆದ ಸ್ಯಾಲೆಡ್. ಸೊ ರಪ ರಪ ಊಟ ಮಾಡುವ. ಎಲ್ಲ ಸಹ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಿದ್ದೇವೆ. ಇದೊಂದು ಸ್ಪೆಷಲ್ ಟೈಮ್ ಅಲ್ಲ, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿದಾಗ. ಊಟ ಎಲ್ಲ ಆದ ಮೇಲೆ ಮಕ್ಕಳು ಮಲಗ್ತಾರೆ. ಆ ಟೈಮಲ್ಲಿ ನಾನು ಜಿಮ್ಮಿಗೆ ಹೋಗಿ ಬರ್ತೇನೆ. ಎಲ್ಲರೂ ಸಹ ಮಲಗಿದ್ದಾರೆ. ನಾನು ಕ್ವಿಕ್ ಆಗಿ ಒಂದು ಜಿಮ್ ಮುಗಿಸಿ ಹೋಗುವ ಅಂತೇಳಿ ಬಂದೆ. ಸಂಜೆಗೆಲ್ಲ ಬಿದ್ದಾರಲ್ಲ, ಒಳ್ಳೆ ಆಗುದಿಲ್ಲ ರಾತ್ರಿಗೆ ಬದಲಿಗೆ. ಎಲ್ಲರೂ ಮಲಗಿ ಏಳುವಷ್ಟರಲ್ಲಿ ನಾನು ಮುಟ್ತೇನೆ. ಈಗ ಫೈವ್ ತರ್ಟಿ ಆಗ್ತಾ ಬಂತು. ಈಗ ಸೀರಿಯಲ್ ಉಂಟು, ಭಾಗ್ಯಲಕ್ಷ್ಮಿ. ಇವಳೇ ಭಾಗ್ಯಲಕ್ಷ್ಮಿ. ವೀನಕ್ಕ ಸ್ಟಾರ್ಟ್ ಮಾಡಿದ್ದಾರೆ ನೋಡ್ಲಿಕ್ಕೆ. ಈಗ ನಾನು ಹೋದ ಕೂಡಲೇ ಅವ್ರ ಸ್ಟೋರಿ ಹೇಳ್ತಾರೆ, ಎಂತೆಲ್ಲ ಆಯ್ತು ಭಾಗ್ಯಕ್ಕೆ ಅಂತೇಳಿ. ಏನಲ್ಲ, ಇದೊಂದು ಎಡಿಕ್ಷನ್, ಖುಷಿ. ಏನ ಭಾಗ್ಯ ಸ್ವಲ್ಪ ಪವರ್, ಅವಳಿಗೆ ಪವರ್ ಬರುವುದಂದ್ರೆ ನಮಗೆ ತುಂಬ ಖುಷಿ. ಆ್ಯಂಡ್ ಸ್ವಲ್ಪ ನನಗೆ ಭಾಗ್ಯ ಲಕ್ಷ್ಮಿ ಸ್ಟೋರಿ ಇಷ್ಟ, ಯಾಕೆಂದರೆ ಸ್ವಲ್ಪ ರಿಯಲಿಸ್ಟಿಕ್ ಉಂಟು. ತುಂಬ ಮನೆಯಲ್ಲಿ ಇಂಥ ಸ್ಟೋರೀಸ್ ನಡೀತಾ ಇರ್ಬೋದು, ಬಟ್ ಇದು ತುಂಬ ಸೀರಿಯಲ್ಸ್ ಉಂಟು. ಬಟ್ ನಾನು ನೋಡೋದು ಖಾಲಿ ಒಂದು ಎರಡು ಸೀರಿಯಲ್ಸ್, ಎರಡು ಸೀರಿಯಲ್ಸ್ ಲಕ್ಷ್ಮೀ ಬಾರಮ್ಮ ಮತ್ತು ಭಾಗ್ಯಲಕ್ಷ್ಮಿ, ಎರಡು ಸೊಳ್ಳೆ ಉಂಟು. ಬಟ್ ನನ್ನ ಫೇವ್ರೇಟ್ ಭಾಗ್ಯಲಕ್ಷ್ಮಿ. ಬನ್ನಿ ಈಗ ಹೋಗುವ, ಭಾಗ್ಯ ಕಾಯ್ತಿರುವಳು.
ಎಲ್ಲ ಕಡೆ ಇಫ್ತಾರಿಗೆ ಜನರು ಕಾಯ್ದು ನೋಡ್ತೇವೆ ನಾವು. ಇಲ್ಲಿ ಮಸ್ಜಿದ್ ಹತ್ರ ತುಂಬಾ ಜನ ಬಂದು ಆ, ಇಫ್ತಾರಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಊಟ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದಕ್ಕೆ ಇವರೆಲ್ಲ ಕಾಯುದು. ಊಟ ಡಿಸ್ಟ್ರಿಬ್ಯೂಷನ್ ಯಾರತ್ರ ಬಂದ್ರೆ ಇವರೆಲ್ಲ ಹೋಗಿ ತಕೊಳ್ತಾರೆ. ಮತ್ತೆ ಈ ಮಸ್ಜಿದ್ ಅಲ್ಲಿ ಸಹ ಎವ್ರಿ ಡೇ ಇಫ್ತಾರ್ ಇರ್ತದೆ. ಸೊ ಅದಕ್ಕೆ ಸಹ ಇಫ್ತಾರ್ಗೋಸ್ಕರ ಎಲ್ಲರೂ ಸಹ ಕಾಯ್ತಾ ಇದ್ದಾರೆ. ಕೆಲವರ ಮನೆಯಲ್ಲೆಲ್ಲ ಫ್ಯಾಮಿಲಿ ಇರುದಿಲ್ಲಲ್ಲ, ಅಂತವರು ಮಸ್ಜಿದ್ ಹತ್ರ ಇಲ್ಲದೆ ಮಸ್ಜಿದ್ ಅಲ್ಲಿ ಹೋಗಿ ಇಫ್ತಾರನ್ನು ಸ್ವೀಕರಿಸ್ತಾರೆ. ಮತ್ತೆ ಅವರ ಫ್ರೆಂಡ್ಸ್ ಇಲ್ಲದ್ರೆ ಫ್ಯಾಮಿಲಿ, ಬೇರೆಯವರ ಫ್ಯಾಮಿಲಿ ಜೊತೆ ಹೋಗಿ ಇಫ್ತಾರಿ ಮಾಡ್ತಾರೆ. ಒಬ್ಬರೇ ಇರುವವರು, ಯಾರ್ದೆಲ್ಲ ಫ್ಯಾಮಿಲಿ ಊರಲ್ಲಿದ್ದಾರೆ ಇಲ್ಲದ್ರೆ ಇಂಡಿಯಾದಲ್ಲಿದ್ದಾರೆ ಅಂತವರು ಇಲ್ಲಿ ಇಫ್ತಾರನ್ನು ಸ್ವೀಕರಿಸ್ತಾರೆ. ಇಫ್ತಾರಿಗೆ ಎಲ್ಲ ಕಡೆ ಪೋಡಿ ಸ್ಮೆಲ್ ಸ್ಮೆಲ್ ಅಂದರೆ only breathe in, no breathe out, ಅಷ್ಟು ಸ್ಮೆಲ್ ಪೋಡಿದು, ಬಿರಿಯಾನಿದು. ನಮ್ಮ ಜಿಮ್ ಹತ್ರ ಒಂದು ಬಿರಿಯಾನಿ ಮಾಡ್ತಾರೆ, ಬ್ರೀದ್ ಔಟ್ ಮಾಡೋದೇ ಇಲ್ಲ ನಾನು, ಬ್ರೀದ್ ಇನ್ನೇ ಮಾಡುದಲ್ಲಿ ಸ್ಮೆಲ್ ಸ್ಮೆಲ್. ಮತ್ತು ಈ ಮುಸ್ಲಿಮ್ನವರ ಬಿರಿಯಾನಿ ಹೇಳುದು ಒಂದು ಟೈಪ್ ಟೇಸ್ಟೇ ಬೇರೆ. ನಾವು ಎಷ್ಟು ಸಹ ಟ್ರೈ ಮಾಡಿದರೆ ಹಾಗೆ ಬಿರಿಯಾನಿ ಟೇಸ್ಟ್ ಬರುವುದೇ ಇಲ್ಲ, ಎಸ್ಪೆಷಲಿ ಇಫ್ತಾರಿ ಟೈಮ್. ಇಫ್ತಾರಿ ಟೈಮಲ್ಲಂತೂ ಅವರು ಮಾಡುವ ಬಿರಿಯಾನಿ ಇರಲಿ, ಸಿಂಪಲ್ ಆದ್ರ ಪೋಡಿ ಇರಲಿ, ಸ್ಮೆಲ್ ಅಲ್ಲ. ಕೆಲವರು ಎಷ್ಟು ತಿಂದ್ರೆ ಸಹ ತೋರಾಗುಲ್ಲ, ಅಂಥವರೆಲ್ಲ ಲಕ್ಕಿ, ತುಂಬ ಪೋಡಿ ತಿನ್ಬೋದಲ್ಲ, ಲಕ್ಕಿ you.
ಒಳ್ಳೆ ಮದುವೆ ಇರುವ ರೀತಿಯಲ್ಲಿ ಡೆಕೋರೇಷನ್ ಮಾಡಿದಾರಲ್ಲ ನಮ್ಮ ಮನೆ ಹತ್ರ ಇರುವ ಲುಲ್ಲುಗೆ. ಲುಲ್ಲು ಫುಲ್ ಜಿಗ್ಗಾಗಿದೆ. ಈಗ ಈದ್ ಮತ್ತೆ ರಮದಾನ್ ಟೈಮ್ ಅಲ್ಲ, ಅದರಿಂದಾಗಿ ಎಲ್ಲ ಜಿಗ್ಗ ಲೈಟಿಂಗ್ಸ್ ಹಾಕಿ ಫುಲ್ ಜಿಗ್ಗ ಮಾಡಿಬಿಟ್ಟಿದ್ದಾರೆ. ಮಕ್ಕಳೆಲ್ಲ ಒಳ್ಳೆ ಫ್ರೆಶ್ ಆಗಿದ್ದಾರೆ. ಮಲಗಿ ಎದ್ದು ಈಗ ಎಲ್ಲರೂ ಸಹ ಒಟ್ಟಿಗೆ ತಿರುಗಲಿಕ್ಕೆ ಹೋಗ್ತಿದ್ದೇವೆ ನಾವು. ಅಲ್ ಜಯ್ಯಾ ಎಂತ ಒಂದು ಪ್ಲೇಸ್ ಉಂಟಾಯ್ತಾ ಶಾರ್ಜಾದಲ್ಲಿ, ಈ ಕಮ್ಯುನಿಟಿಯನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಅಲ್ ಜಯ್ಯಾದಲ್ಲಿರುವ ಸಿಟಿ ಸೆಂಟರ್ ಆಯ್ತಾ. ಸಿಟಿ ಸೆಂಟರ್ ಅಂದ್ರೆ ಮಾಲ್. ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ನೋಡಿ. ಒಂದು ಬ್ರಿಡ್ಜ್ ಇದು ಮಾಲಿಗೆ ಹೋಗ್ಲಿಕ್ಕೆ ಕಟ್ಟಿದ್ದಾರೆ. ರೋಡಿಂದ ಒಂದು ಬ್ರಿಡ್ಜ್ ಈ ಮಾಲಿಗೆ ಕನೆಕ್ಟ್ ಆಗ್ತದೆ. ಅಲ್ ಜಯ್ಯಾ ಸಿಟಿ ಸೆಂಟರ್ದು ಹಿಂದೆವೇ ಒಂದು ದೊಡ್ಡ ಕಮ್ಯುನಿಟಿ ಮಾಡಿದ್ದಾರೆ ಆಯ್ತಾ. ಗೇಟೆಡ್ ಕಮ್ಯುನಿಟೀಸ್ ಅಂತೇಳಿ ಈಗ ಒಂದು ಟ್ರೆಂಡ್ ಉಂಟಲ್ಲ, ಆ ರೀತಿಯಲ್ಲಿ ಅಲ್ ಜಯ್ಯಾ ಕಮ್ಯುನಿಟಿ ಅಂತೇಳಿ ಇಲ್ಲಿ ತುಂಬ ವಿಲ್ಲಾಸ್ ಕಟ್ಟಿದ್ದಾರೆ ಆಯ್ತಾ. ಯಾರು ಸಹ ಪರ್ಚೇಸ್ ಮಾಡ್ಬೋದು ಈ ವಿಲ್ಲಾಸನ್ನು. ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇರಬೇಕಷ್ಟೇ, ಬ್ಯಾಂಕಲ್ಲಿ ಒಳ್ಳೆ ಬ್ಯಾಲೆನ್ಸ್ ಇದ್ದರೆ ಈ ವಿಲ್ಲಾಸನ್ನು ಪರ್ಚೇಸ್ ಮಾಡ್ಬೋದು. ಈ ಕಮ್ಯುನಿಟಿಯಲ್ಲಿ ಎಂತ ಇಲ್ಲ ಅಂತೇಳಿ ಇಲ್ಲ. ಮನೆಯಿಂದ ಹಿಡಿದು ಪ್ರೇಯರ್ ಮಾಡಲಿಕ್ಕೆ ಮಾಸ್ಕ್, ಮಾಲ್ ಹಾಗೂ ಕಾಲೇಜಸ್ ಸಹ ಈ ಕಮ್ಯುನಿಟಿಯಲ್ಲಿ ಉಂಟು.
ಯಾವ ಕಮ್ಯುನಿಟಿ ಸಹ ಇರಲಿ, ಮರ ಗಿಡ ಇಲ್ಲದೆ ಕಂಪ್ಲೀಟೇ ಆಗುದಿಲ್ಲ ಅಲ್ಲ. ಮರ ಗಿಡವೇ ಆ ಕಮ್ಯುನಿಟಿಗೆ ಒಳ್ಳೆ ಲುಕ್ ಕೊಡ್ತದೆ. ಹಾಗೆಯೇ ಈ ಅಲ್ ಜಯ್ಯ ಕಮ್ಯುನಿಟಿಗೆ ಎಲ್ಲ ಕಡೆ ಮರ ಗಿಡಗಳನ್ನು ನಟ್ಟು ಅದಕ್ಕೊಂದು ಲೈಟ್ ಹಾಕಿ ಎಷ್ಟು ಚಂದ ಕಾಣ್ತದೆ ನೋಡಿ. ಈ ಸ್ಟ್ರೀಟಲ್ಲಿ ಪಾಸ್ ಆಗುವಾಗಂತೂ ಬೇರೆ ರೀತಿಯ ವೈಬ್.
ಹಸಿರು ಚಿಹ್ನೆ ಬೆಳಕಿಗ.
ರಮದಾನ್ ಹಾಗೂ ಈದಿಗೆ ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಆಯ್ತಾ, ಎಲಿಗೆಂಟ್ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಈ ಕಮ್ಯುನಿಟಿಯಲ್ಲಿ ದೊಡ್ಡ ದೊಡ್ಡದಾದ ರೆಸ್ಟೋರೆಂಟ್ಸ್, ಫುಡ್ ಟ್ರಕ್ಸ್ ಹಾಗೂ ಒಂದು ಒಳ್ಳೆಯ ಪ್ಲೇ ಏರಿಯಾ ಉಂಟು ಮಕ್ಕಳಿಗೆ ಆಡ್ಲಿಕ್ಕೆ. ಇದುವೇ ಆ ಪ್ಲೇ ಏರಿಯಾ ಆಯ್ತಾ. ಎಷ್ಟು ಚಂದ ರೀತಿಯಲ್ಲಿ ಕಟ್ಟಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಎಂತ ಸಾರಣೆ ಮಾಡಿದಾರ, ಎಷ್ಟು ನೈಸ್ ಉಂಟಲ್ಲ ಕಲ್ಲು ನೋಡಿ ಅಂತೂ ಒಮ್ಮೆ ಮುಟ್ಟು ಅಂತಲೇ ಆಯ್ತು. ತುಂಬಾ ನೈಸ್ ಹಾಗೂ ತುಂಬಾ ಪ್ರೆಸೆಂಟೇಬಲ್. ಇದೆಲ್ಲ ಕಲ್ಲುಗಳು ಕುತ್ಕೊಳ್ಳಿಕ್ಕೆ ಆಯ್ತಾ. ರಮದಾನ್ ಆದದ್ರಿಂದ ಇಲ್ಲಿ ಸ್ವಲ್ಪ ಕಮ್ಮಿ ಜನ ನೋಡ್ಲಿಕ್ಕೆ ಸಿಗ್ತಾರೆ, ಇಲ್ಲಾಂದ್ರೆ ಇಲ್ಲಿ ಜಾಮ್ ಪ್ಯಾಕ್ಡ್ ಆಯ್ತಾ, ರಶ್ ಓ ರಶ್. ಇದು one of the largest skating area U A ಇದು. ವರ್ಲ್ಡ್ ಸ್ಕೇಟ್ ಸರ್ಟಿಫೈಡ್ ಹೊಂದಿದ ಸ್ಕೇಟಿಂಗ್ ಫೆಸಿಲಿಟಿ. ಇದು ದೊಡ್ಡದಾದ ಪ್ಲೇ ಏರಿಯಾ ಆಯ್ತಾ, ಮಕ್ಕಳಿಗೆ ಇಲ್ಲಿ ಬಂದು ಆಡ್ತಾ ಎಂಜಾಯ್ ಮಾಡ್ಬೋದು. ಮಕ್ಕಳು ಅವರಷ್ಟಿಗೆ ಆಡ್ತಾರಲ್ಲಪ್ಪ, ಅವರನ್ನು ಬಿಟ್ಟು ಬಿಟ್ರೆ ಆಯ್ತು. ಪಾರ್ಕಲ್ಲಿ ಆಡ್ಲಿ ಹೋಗ್ಲಿ, ಬಿದ್ದು ಬಿದ್ದು ಕಲಿತಾರೆ ಅಂತೇಳಿ ನಾವು ಬಿಟ್ಟು ಬಿಟ್ರೆ ಇಲ್ಲಿ ಆಕ್ಸಿಡೆಂಟ್ಸ್ ಆಗುವ ಚಾನ್ಸಸ್ ಹೈ. ಯಾಕಂದ್ರೆ ದೊಡ್ಡ ದೊಡ್ಡದಾದ ಮಕ್ಕಳು ಸಹ ಇದ್ದಾರಲ್ಲ, ಈ ಚಿಕ್ಕ ಮಕ್ಕಳು ಸಹ ಕಮ್ಮಿ ಇಲ್ಲ. ಅವರು ಅವರ ಕೆಪಾಸಿಟಿಯನ್ನು ದೊಡ್ಡ ಮಕ್ಕಳೊಟ್ಟಿಗೆ ಕಂಪೇರ್ ಮಾಡಿ ಅವರ ಲೆವೆಲ್ಗೆ ಆಡ್ಲಿಕ್ಕೆ ಹೋಗ್ತಾರೆ. ಅದರಿಂದಾಗಿ ನಮ್ಮ ಮಕ್ಕಳ ಜಾಗ್ರತೆ ನಾವೇ ಮಾಡಬೇಕಾಗ್ತದೆ. ಮಕ್ಕಳು ಎಲ್ಲಿ ಹೋಗ್ತಾರೆ, ಯಾರೊಟ್ಟಿಗೆ ಆಡ್ತಾರೆ, ಎಂಥದ್ರಲ್ಲಿ ಆಡ್ತಾರೆ ಅಂತ ಒಂದು ಕಣ್ಣು ನಾವು ಮಕ್ಕಳಲ್ಲಿ ಇಡಲೇಬೇಕಾಗ್ತದೆ. ಕೆಲವೊಮ್ಮೆ ಆಡಿ ಆಡಿ ಮಕ್ಕಳು ಬಿಸಡಿ ಹೋಗುವ ಚಾನ್ಸಸ್ ಸಹ ಹೈ ಇರ್ತದೆ. ತುಂಬ ಪೇರೆಂಟ್ಸ್ ತಮ್ಮ ತಮ್ಮ ಮಕ್ಕಳನ್ನು ಹುಡುಕ್ತಿದ್ರು. ಸೊ ಅಂತ ಪರಿಸ್ಥಿತಿ ಬರದಾಗೆ ಮಕ್ಕಳನ್ನು ಬಿಟ್ಟು ಬಿಡುವುದಕ್ಕಿಂತ ಅವರ ಜೊತೆ ಆಡಿಕೊಂಡು ಅವರ ಜೊತೆ ಇನ್ವಾಲ್ವ್ ಆಗುದು ಅವರಿಗೆ ಸಹ ಖುಷಿ ಕೊಡ್ತದೆ, ನಮ್ಗೆ ಸಹ ಒಂದು ಮನಸ್ಸಿಗೆ ಸಮಾಧಾನ, ಮಕ್ಕಳು ಕಣ್ಣೆದುರಲ್ಲಿ ಇದ್ದಾರೆ ಅಂತ. ಯು ಎ ಅಲ್ಲಿ ಇರುವ ಎಲ್ಲ ಪಾರ್ಕ್ಸ್ ಅನ್ನು ತುಂಬಾ ನೀಟ್ ಅಂಡ್ ಟೈಡಿ ಇಡ್ತಾರೆ. ಇದು ಖಾಲಿ ಪಾರ್ಕ್ದವ್ರದ್ದು ಡ್ಯೂಟಿ ಅಲ್ಲ, ಯಾರೆಲ್ಲ ಪಾರ್ಕಿಗೆ ಬರ್ತಾರೆ ಅವರು ಸಹ ನೀಟ್ ಅಂಡ್ ಕ್ಲೀನ್ ಇಡ್ತಾರೆ. ಇಡದಿಲ್ಲದ್ರೆ ಗೊತ್ತುಂಟಲ್ಲ ಫೈನ್, ಮತ್ತೆ ಅಲ್ಲಿ ಅಲ್ಲಿ ಸೆಕ್ಯೂರಿಟಿ ಕ್ಯಾಮರಾಸ್ ಹಾಗೂ ಗಾರ್ಡ್ಸ್ ಇರ್ತಾರೆ. ಅದರಿಂದಾಗಿ ಎಲ್ಲರ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಒಂದು ಪಾರ್ಕನ್ನು ಸ್ವಚ್ಛಗೊಳಿಸಲು ಎಲ್ಲರೂ ಸಹ ಪ್ರಯತ್ನ ಮಾಡಬೇಕಾಗ್ತದೆ. ಮಕ್ಕಳು ಬರುವಾಗ ಹಾರಿ ಹಾರಿ ಬರ್ತದೆ ಪಾರ್ಕ್ ಪಾರ್ಕ್ ಅಂತೇಳಿ, ಹೋಗುವಾಗ ಅವರನ್ನು ಎಳೆದುಕೊಂಡು ಹೋಗ್ಬೇಕಾಗ್ತದೆ. ಅಷ್ಟು ಖುಷಿ ಆಗ್ತದೆ ಅವ್ರಿಗೆ, ಈ ಪಾರ್ಕಿಂದ ಹೋಗ್ಲಿಕ್ಕೆ ಮನಸ್ಸೇ ಇರುವುದಿಲ್ಲ.
ಮಕ್ಕಳಿಗೆ ಇಲ್ಲಿ ಬಂದರೆ ಟೈಮ್ ಹೋಗುದು ಗೊತ್ತೇ ಆಗುದಿಲ್ಲ. ತಮ್ಮ ಹತ್ರ ಎಂತ ಉಂಟು, ಸೈಕಲ್ ಉಂಟಾ, ಸ್ಕೂಟರ್ ಉಂಟಾ, ಎಲ್ಲ ತಕೊಂಡು ಬಂದರೆ ಆಯಿತು. ಇಲ್ಲಿ ಟೈಮ್ ಪಾಸ್ ಮಕ್ಕಳಿಗೆ. ಒಳ್ಳೆ ಕ್ಲೀನ್ ಸಹ ಇಟ್ಟಿದ್ದಾರೆ. ಮಾತ್ರ ಜಾಗ್ರತೆ ಮಾಡಬೇಕು, ಒಂದು ಕಣ್ಣು ನಮ್ಮ ಮಕ್ಕಳ ಮೇಲೆ ಇರಲೇಬೇಕು. ನಮ್ಮ ಮಕ್ಕಳು ಸರಿ ಇದ್ರೆ ಸಹ ಆಪೋಸಿಟ್ ಯಾರ ಸಹ ಬಂದು ದೊಡ್ಡ ಮಕ್ಕಳು ತಾಗಿಸುವ ಚಾನ್ಸಸ್ ಉಂಟು. ಇದೆಲ್ಲ ಸೆನ್ಸರ್ಸ್, ಹತ್ತಿರ ಹೋಗುವಾಗ ಸ್ಟಾಪ್ ಆಗ್ತದೆ ನೋಡಿ. ನಾನೀಗ ಹತ್ತಿರ ಬಂದೆ, ಸ್ಟಾಪ್.
ಇಲ್ಲೆಲ್ಲ ಮಕ್ಕಳು ಸ್ಕೇಟಿಂಗ್ ಇಲ್ಲದೆ ಸ್ಕೇಟ್ ಬೋರ್ಡ್ಸ್ ತಂದು ಆಡ್ತಾರೆ ಆಯ್ತಾ. ಬೇರೆ ಬೇರೆ ಲೆವೆಲ್ಸ್ ಉಂಟು ಅವ್ರಿಗೆ ಆಡ್ಲಿಕ್ಕೆ ಹಾಗೂ ಸ್ಟಂಟ್ಸ್ ಪರ್ಫಾರ್ಮ್ ಮಾಡ್ಲಿಕ್ಕೆ. ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ರೀತಿಯಲ್ಲಿ ಇದನ್ನು ಕಟ್ಟಿದ್ದಾರೆ. ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಸ್ಟಂಟ್ಸ್ ಪರ್ಫಾರ್ಮ್ ಮಾಡ್ಬೋದು ಇಲ್ಲಿ. ಈ ಕಮ್ಯುನಿಟಿಯನ್ನು ಹಬ್ಬಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ತುಂಬಾ ಎಲಿಗೆಂಟ್ ರೀತಿಯಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ದಾರೆ. ತಿರುಗಿ ಎಲ್ಲ ಆಯ್ತು, ಇನ್ನು ಸೀದಾ ವಾಪಸ್ ಮನೆಗೆ.
ಎಂತ ತಿನ್ನೋದಕ್ಕ? ಎಂತ ಅದು? ಎಂತ ಅದು ತೋರ್ಸು. ಕಿಚನಿಂದ ಲಿಂಬೆ ಪುಳಿ ಕದ್ದುಕೊಂಡು ಬಂದಿದ್ದಾಳೆ ಕಳ್ಳಿ, ಲಿಂಬೆ ಕಳ್ಳಿ. ಎಂತ ಬೇಕು ಕಿ?
No, no.
Noodles ಇಲ್ಲ, ಈಗ ದೋಸೆ ತಿನ್ನು ಚಾಪ್ಸ್ಟಿಕ್ ಅಲ್ಲಿ.
No.
Dosa ತಿನ್ನು ಮಗ, ಚಾಪ್ಸ್ಟಿಕ್ ಅಲ್ಲಿ ದೋಸೆ ತಿನ್ನು.
No.
ಯಾರ್ದ ವಿಡಿಯೋದಲ್ಲಿ ನೋಡಿದಾಳೆ, ಮಕ್ಕಳ ವಿಡಿಯೋದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಅವ್ರು ಚಾಪ್ಸ್ಟಿಕ್ ಅಲ್ಲಿ ನೂಡಲ್ಸ್ ತಿನ್ನುದು. ತಕೊಂಡ್ ಬಂದ್ಲಲ್ಲ chopstick. Mommy even I want noodles ಅಂತೆ, ನೂಡಲ್ಸ್ ಅಂತೆ. ನಾನು ದೋಸೆ ಮಾಡಿದ್ದೇನೆ ಇಲ್ಲಿ, ಬಿಸಿ ಬಿಸಿ ದೋಸೆ ಎಷ್ಟು ಲಾಯಕ್ ಆಗ್ತದೆ ಗೊತ್ತುಂಟಾ? ಬೆಚ್ಚ ಬೆಚ್ಚ ದೋಸೆ ಎರಡು ಹೋದ್ರೆ ಮಾತಾಡಬಾರ್ದು ಮಧ್ಯಾಹ್ನವರೆಗೆ, ಅಷ್ಟು ಹೊಟ್ಟೆ ಗಟ್ಟಿ ಆಗ್ತದೆ. ನೂಡಲ್ಸ್ ಗೂಡಲ್ಸ್ ಎಲ್ಲ ಹೊಟ್ಟೆ ಗಟ್ಟಿ ಆಗುದಿಲ್ಲ ಮಗ.
ನನಗೆ ನೂಡಲ್ಸ್ ಬೇಕು.
Noodles is not healthy.
No, hell.
Dosa ತಿನ್ನು ಎರಡು ಗಟ್ಟಿ ಆಗ್ತಿ ನನ್ನಾಗೆ.
ಇಲ್ಲ, ನಂಗೆ ಚಾಪ್ಸ್ಟಿಕ್ ಬೇಕು ಮತ್ತೆ ನೂಡಲ್ಸ್ ಬೇಕು.
ನೂಡಲ್ಸ್ ಬೇಕಾ? ನೂಡಲ್ಸ್ ಇಲ್ಲ, ಈಗ ದೋಸೆ, ದೋಸೆ ತಿನ್ನು.
ಇಲ್ಲ
ಓಕೆ, ದೋಸೆ ದೋಸೆ.
ಇಲ್ಲ, ಮತ್ತೆ ನೂಡಲ್ಸ್ ಬೇಕು ನಂಗೆ.
ಎಕ್ಸಾಮ್ಗೆ ಆಲ್ the best ಹೇಳಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಸವಿತಾ ನಾಯಕ್ ರವರ ಮಗಳು ಮಾಯಿಕನವರ tenth exam, tenth standard board exam. All the best Maika, God bless you. ಎಂತೆಲ್ಲ ಕಲ್ತಿದ್ದೀರಿ, ಒಳ್ಳೆ ರೀತಿಯಲ್ಲಿ ಬರೀರಿ, ನಿಮ್ಮ ಪ್ರಯತ್ನ ಪಡಿ, ಮತ್ತೆ ಫಲ ಅಂತೂ ದೇವರು ಕೊಟ್ಟೇ ಕೊಡ್ತಾರೆ. ಆಲ್ the best ಹೇಳಿ ಮಗ.
ಹ್ಯಾಪಿ ಬರ್ತ್ಡೇ.
ಹ್ಯಾಪಿ ಬರ್ಡೇ ಅಲ್ಲ ಮಗ, ಅವಳು ಎಕ್ಸಾಮ್ ಬರೀಲಿಕ್ಕೆ ಹೋಗುದು.
ಎಕ್ಸಾಮ್ ಉಂಟು.
ಹಾ, ಎಕ್ಸಾಮ್ ಉಂಟು, ಆಲ್ the best ಹೇಳಿ.
ಆಲ್ the best ಅಕ್ಕ, with you.
<laughs> I am with you. ಎಕ್ಸಾಮ್ಗೆ ಅವಳು ಒಬ್ಬಳೆ ಹೋಗ್ಬೇಕು ಮಗ, ನೀನು ಹೋಗ್ಲಿಕ್ಕೆ ಆಗುದಿಲ್ಲ. ಪಾರ್ಟಿ ಅಲ್ಲ, ಎಕ್ಸಾಮ್ ಎಕ್ಸಾಮ್ ನಿಂಗೆ ಗೊತ್ತಿಲ್ಲ. ಇವಳಿಗೆ ಎಕ್ಸಾಮ್ ಎಂತ ಅಂತ ಇಲ್ಲಿ ಇನ್ನೂ ಗೊತ್ತಾಗ್ಬೇಕು.
I don't know exam.
You don't know exam, ಇನ್ನು ಗೊತ್ತಾಗ್ತದೆ ಮಗ, ಹತ್ತೇ ದಿನ ಇರುದು, ಇನ್ನು ಗೊತ್ತಾಗ್ತದೆ ಆಯ್ತಾ.
ಇಲ್ಲ ಇಲ್ಲ.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಈ ವ್ಲಾಗ್ ಕಂಟಿನ್ಯೂ ಆಗ್ತದೆ, ಇಲ್ಲಿಗೆ ಎಂಡ್ ಮಾಡ್ತೇನೆ. ತುಂಬ ಸ್ಟ್ರೆಚ್ ಆದ್ರೆ ಸಹ ಅದರದ್ದು ಮತ್ತೆ ಎಸೆನ್ಸ್ ಹಾಳಾಗ್ತದೆ. ಅದರಿಂದಾಗಿ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.